ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಕ್ರಿಸ್ತೇಸುವಿನ ನಾಮದಲ್ಲಿ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರೀತಿಯುಳ್ಳ ದೇವಜನರೇ, ಕ್ರೈಸ್ತಿಯ ಒಂಬತ್ತು ಅತಿ ಶ್ರೇಷ್ಠವಾದಂಥ ಮೌಲ್ಯಗಳಲ್ಲಿ ನಾವು ಇವಾಗಲೇ ಏಳು ಮೌಲ್ಯಗಳನ್ನು ನಾವು ಧ್ಯಾನ ಮಾಡ್ಕೊಂಡು ಬಂದಿದ್ದೇವೆ. ಪ್ರಿಯರೇ, ಈ ದಿವಸ ನಾವು ಸತ್ಯವೇದದಿಂದ ನಾವು ಎಂಟನೇ ಮೌಲ್ಯವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ದೇವರ ವಾಕ್ಯವು ಹೀಗೆ ಬರೆಯಲ್ಪಟ್ಟಿದೆ. ತಿಮೋತಿಯವರಿಗೆ ಬರೆದ ಪತ್ ಮೊದಲನೆಯ ತಿಮೋತಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ. ಯೌವನಸ್ಥನೆಂದು ನಿನ್ನನ್ನು ಅಸಡ್ಡೆ ಮಾಡೋದಕ್ಕೆ ಯಾರಿಗೂ ಅವಕಾಶ ಕೊಡದೆ ನಂಬುವಂಥವರಿಗೆ ನಡೆ, ನುಡಿ, ಪ್ರೀತಿ, ನಂಬಿಕೆ, ಶುದ್ಧತ್ವ ಇವುಗಳ ವಿಷಯದಲ್ಲಿ ನೀನೇ ಮಾದರಿಯಾಗಿರು ಎಂಬುದಾಗಿ ಭಕ್ತನಾಗಿರುವಂಥ ಪೌಲನು ತನ್ನ ಆತ್ಮೀಯ ಮಗನಾಗಿರುವಂತಹ ತಿಮೋತಿಗೆ ಹೇಳುವಂಥ ಒಂದು ಮಾತಿದು. ಆ ದಿವಸ ತಿಮೋತಿಗೆ ಹೇಳಿದರೂ ಕೂಡ ಈಗಿನ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ನಮ್ಮೆಲ್ಲರಿಗೂ ಕೂಡ, ಕುಟುಂಬ ವರ್ಗದವರಿಗೆ, ಪ್ರತಿಯೊಬ್ಬರಿಗೂ, ಚಿಕ್ಕವರಿಗೂ ಯೌವನಸ್ಥರಿಗೂ, ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ನಡೆಯಿಂದ, ನುಡಿಯಿಂದ, ನಮ್ಮ ಪ್ರೀತಿ, ನಮ್ಮ ಶುದ್ಧತ್ವ, ನಮ್ಮ ನಂಬಿಕೆಗಳಲ್ಲಿ ಇವತ್ತು ಅನೇಕ ಕುಟುಂಬಗಳಲ್ಲಿ ಒಬ್ಬರು ಅಥವಾ ಇಬ್ಬರಲ್ಲಿ ಈ ಒಂದು ಮಾದರಿ ಜೀವಿತವನ್ನು ಕಾಣ್ತಾ ಇದ್ದೇವೆ. ಆದರೆ ದೇವರ ಆತ್ಮನು ಈ ಒಂದು ವರ್ತಮಾನ ಕಾಲದಲ್ಲಿರುವಂಥ ಕ್ರೈಸ್ತ ಭಕ್ತರಾಗಿರುವಂಥ ನಮ್ಮ ಕುಟುಂಬಕ್ಕೆ ಹೇಳುವಂಥ ಮಾತೇನಂತಂದರೆ, ಈ ನಿನ್ನ ಎಲ್ಲ ನಡವಳಿಯಲ್ಲಿ ದೇವರ ಚಿತ್ತಕ್ಕೆ ವಿಧೇಯನಾಗಿರು ಎಂಬುದಾಗಿ ನಾವು ಜ್ಞಾನೋಕ್ತಿ ಪುಸ್ತಕ ಮೂರನೇ ಅಧ್ಯಾಯದಲ್ಲಿ ಕೂಡ ಮಾತನ್ನು ನೋಡ್ತೇವೆ. ಯೇಸು ಸ್ವಾಮಿಯು ತಂದೆಗೆ ಮಾದರಿಯಾಗಿದ್ದರು. ಭಕ್ತನಾಗಿರುವಂಥ ಪೌಲನು ಯೇಸು ಕ್ರಿಸ್ತನಿಗೆ ಮಾದರಿಯಾಗಿದ್ದರು. ನಂತರ ಭಕ್ತನಾಗಿರುವಂತಹ ಯೌವನಸ್ಥನಾಗಿರುವಂಥ ತಿಮೋತಿಯನ್ನು ಪೌಲನ ಮಾತಿಗೆ, ಯೇಸು ಸ್ವಾಮಿ ಮಾತಿಗೆ ಆತನು ವಿಧೇಯನಾಗಿ ಮತ್ತು ಮಾದರಿಯಾಗಿದ್ದನು. ಈಗಿನ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಸೇವಕರಾಗಿರಲಿ, ಸಭೆ ಹಿರಿಯರಾಗಿರಲಿ, ಯಾರೇ ಆಗಿರಲಿ, ಮಾತ್ರವಲ್ಲ ಕ್ರೈಸ್ತಿಯ ಕುಟುಂಬದವರ ಪ್ರತಿಯೊಬ್ಬರು ಕೂಡ ಈಗಿನ ವರ್ತಮಾನ ಕಾಲದಲ್ಲಿ ನಾವು ಕೂಡ ಯೇಸು ಸ್ವಾಮಿಯ ಮಾದರಿಯಂತೆ, ಭಕ್ತನಾಗಿರುವಂಥ ಪೌಲನ ಮಾದರಿಯಂತೆ, ಭಕ್ತನಾಗಿರುವಂಥ ತಿಮೋತಿಯ ಮಾದರಿಯಂತೆ ಕುಟುಂಬ ವರ್ಗದಲ್ಲಿರುವಂಥ ನಾವೆಲ್ಲರೂ, ನಾನು, ನನ್ನ ಮನೆಯವರು, ಪ್ರತಿಯೊಬ್ಬರೂ ಸಮೇತವಾಗಿ ನಾವು ಮಾದರಿಯನ್ನು ಅನುಸರಿಸಿ ನಾವು ಮುಂದೆ ಸಾಗೋಣ ಎಂಬುದಾಗಿ ಹೇಳುತ್ತಾ ಈ ಒಂದು ಎಂಟನೇ ಮೌಲ್ಯವನ್ನು ನಾನು ಮುಗಿಸುವಂತನಾಗಿದ್ದೇನೆ. ದೇವರು ನಿಮ್ಮನ್ನು ನಿಮ್ಮೆಲ್ಲರನ್ನು ದೀವಿಸಿ ಕಾಪಾಡಲಿ. ವಂದನೆಗಳು. God bless you.